ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತ ಕೇಸ್. ನೇತ್ರಾವತಿ ನದಿ ತೀರದಲ್ಲಿ ಮತ್ತೆ ನಡೆಯತ್ತ ಶೋಧ ಅನ್ನೋದು ಈಗ ಎಲ್ರಿಗೂ ಇರುವಂತ ಪ್ರಶ್ನೆನೆ. ದಾಖಲೆ ಪರಿಶೀಲನೆಯ ಬೆನ್ನಲ್ಲೇ ಎಸ್ಐಟಿಯಿಂದ ಶೋಧ ಕಾರ್ಯವನ್ನ ಮಾಡಲಾಗತ್ತಾ? ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಿದ್ರು ಪ್ರಣಬ್ ಮೊಹಂತಿ. ನಿನ್ನೆ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ನಡೆಸಿದ್ರು ಪ್ರಣಬ್ ಮೊಹಂತಿ ಅವರು. ಸಭೆಗೂ ಮುನ್ನ ಈವರೆಗೆ ಕಲೆ ಹಾಕಿರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗತ್ತೆ. ಎಫ್ಎಸ್ಎಲ್ ವರದಿಯ ಆಧಾರದಲ್ಲಿ ಮತ್ತೆ ಅಸ್ಥಿ ಶೋಧನ ಕುರಿತು ಚಿಂತನೆಯನ್ನ ಮಾಡಲಾಗತ್ತೆ. ಇನ್ನಷ್ಟು ಜಾಗವನ್ನ ಶೋಧಿಸ್ತೀವಿ, ಇನ್ನಷ್ಟು ಜಾಗವನ್ನ ತೋರಿಸ್ತೀನಿ ಅಂತ ಈಗಾಗಲೇ ಪಟ್ಟು ಹಿಡಿದು ಕೂತಿದ್ದಾನೆ ದೂರುದಾರ. ಜಾಗ ಕುರಿತು ಮಾಡುವ ಗುರುತು ಮಾಡುವ ಮುನ್ನ ಪೂರಕ ದಾಖಲೆ ಕಲೆ ಹಾಕೋದಕ್ಕೆ ನಿರ್ಧರಿಸಲಾಗಿದೆ. ಒಂದು ವೇಳೆ ಬಲವಾದ ಸಾಕ್ಷಿ ಏನಾದ್ರು ಸಿಕ್ತು ಅಂತಂದ್ರೆ ಶೋಧಕ್ಕೆ ಎಸ್ I T ಮುಂದಾಗಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದಿತಿ, ಈ ಪ್ರಕರಣದಲ್ಲಿ ಶೋಧ ಕಾರ್ಯ ಅರ್ಧಕ್ಕೆ ಸ್ಥಗಿತ ಆಗ್ತಾ ಇದ್ದ ಹಾಗೇನೆ ಪ್ರಕರಣ ಮುಗ್ದೇ ಹೋಯ್ತು ಅಥವಾ ಶೋಧ ಕಾರ್ಯ ಮುಗ್ದೇ ಹೋಯ್ತು, ತನಿಖೆ ಅಂತ್ಯ ಆಯ್ತು ಅನ್ನುವಂತ ನಿರ್ಧಾರಕ್ಕೆ ನಿರ್ಣಯಕ್ಕೆ ಕೆಲವರು ಬಂದಿದ್ದು ಇದೆ, ಆ ಥರ ಆಗಲ್ಲ ಅಂತ ಕೆಲವರು ವಾದ ಮಾಡಿದ್ದು ಇದೆ. ಈಗ ಪ್ರಣಬ್ ಮೊಹಂತಿಯವರು ನಿನ್ನೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಈ ವಿಚಾರದ ಬಗ್ಗೆ ಅಧಿಕಾರಿಗಳಿಗೆ ಏನು ಮಾಹಿತಿಯನ್ನ ನೀಡಿದ್ದಾರೆ, ಏನ್ ಸಂದೇಶವನ್ನ ನೀಡಿದ್ದಾರೆ ಅಂತ ಆದಿತ್ಯ?
ಆ ನೀತಿ ಹೌದು, ಯಾಕಂದ್ರೆ ಈಗಾಗಲೇ ಉತ್ಖನನಕ್ಕೆ ಬ್ರೇಕ್ ಹಾಕಲಾಗಿದೆ. ಆದರೆ ದಾಖಲೆಗಳನ್ನ ಸಂಗ್ರಹ ಮಾಡುವ ಕೆಲಸಗಳು ಸ್ಟಾಪ್ ಆಗಿಲ್ಲ. ನಿತ್ಯ ನಿರಂತರವಾಗಿ ನೂರಾರು ದಾಖಲೆಗಳನ್ನ ಎಸ್ I T ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಯು ಡಿ ಆರ್ ಪ್ರಕರಣಗಳು, ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರುವಂತಹ ಯು ಡಿ ಆರ್ ಪ್ರಕರಣ, ಅನುಮಾನಾಸ್ಪದ ಸಾವು, ಅದಕ್ಕೆ ಸಂಬಂಧಪಟ್ಟಂತಹ ಮರಣೋತ್ತರ ವರದಿ ಎಲ್ಲವನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಬೇಕಾಗಬಹುದು ಅನ್ನುವಂಥ ಲೆಕ್ಕಾಚಾರ ಹಿಂದೆಯೂ ಕೂಡ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಅಸ್ಥಿ ಪಂಜರ ಕೂಡ ಸಿಕ್ಕಿದೆ. ಅದಕ್ಕೆ ಪೂರಕವಾಗಿ ಏನಾದರೂ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಮತ್ತು ಅನಾಮಿಕ ದೂರುದಾರನನ್ನ ಕೂಡ ಸರಿಸುಮಾರು ಮೂರು ದಿನಗಳ ಕಾಲ ಬಹಳ ಗಂಭೀರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇಷ್ಟು ದಿನ ಆದಂತ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಮುಂದೆ ಆಗುವಂತ ತನಿಖೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆತನನ್ನ ವಿಚಾರಣೆ ಮಾಡಲಾಗಿತ್ತು. ನಿನ್ನೆ ವಿಚಾರಣೆಗೆ ಬ್ರೇಕ್ ನೀಡಲಾಗಿತ್ತು. ಸೊ ಇವತ್ತು ಮತ್ತೆ ಆತನ ಕರೀತಾರಾ ಇಲ್ವಾ ಇನ್ನೇನು ಕಾದು ನೋಡಬೇಕಾಗಿದೆ. ಹಾಗಾಗಿ ಮುಂದೆ ಉತ್ಖನನ ನಡೆಯುತ್ತಾ ಇಲ್ವಾ ಎಲ್ಲರಲ್ಲೂ ಇರುವಂತಹ ಕುತೂಹಲ. ಸರ್ಕಾರದ ಮಟ್ಟದಿಂದಲೂ ಕೂಡ ಎಸ್ I ಟಿಗೆ ಇದೇ ವಿಚಾರವಾಗಿ ಸೂಚನೆ ಬಂದಿತ್ತು. ಯಾಕಂದ್ರೆ ಆ ಅಧಿವೇಶನದ ಸಂದರ್ಭದಲ್ಲಿ ಯಾವ ರೀತಿಯ ಜಟಾಪಟಿಗಳಾಗಿತ್ತು ಸದನದಲ್ಲಿ ಅನ್ನೋದನ್ನ ಕೂಡ ನಾವು ಗಮನಿಸಿದ್ವಿ. ಅಧಿವೇಶನದಲ್ಲೂ ಕೂಡ ಈ ವಿಚಾರವಾಗಿ ಸಾಕಷ್ಟು ಗಂಭೀರ ಆರೋಪಗಳನ್ನೆಲ್ಲ ಮಾಡಿದ್ರು. ಅಲ್ಲಿ ಏನು ಸಿಗದೇ ಇದ್ರು ಕೂಡ ಯಾಕೆ ಈ ತರ ಉತ್ಖನನ ಮಾಡ್ತಾ ಇದ್ದಾರೆ ಅನ್ನೋದು ಮತ್ತು ನಿರಂತರವಾಗಿ ಸಂಬಂಧಪಟ್ಟಂತ ತನಿಖೆಗೆ ಸಂಬಂಧಪಟ್ಟ ಮಾಹಿತಿಯನ್ನ ನೀಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಪಟ್ಟು ಹಿಡಿದಿದ್ರು. ಆದ್ರೆ ಎಸ್ I T ಅಥವಾ ಸರ್ಕಾರಕ್ಕೆ ತನ್ನದೇ ಆದ ಒಂದಿಷ್ಟು ವಿಚಾರಗಳು ಇದೆ, ಒಂದಿಷ್ಟು ಆ ಕಾನ್ಫಿಡೆನ್ಷಿಯಲ್ ಆಗಿರುವಂತಹ ಒಂದಿಷ್ಟು ವಿಚಾರಗಳನ್ನ ಸದ್ಯ ಬಹಿರಂಗಪಡಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಮತ್ತು ಎಸ್ I T ತನಿಖೆಗೆ ಸಂಬಂಧಪಟ್ಟ ಹಾಗೆ ವರದಿಯ ವಿಚಾರವಾಗಿ ಮಾತ್ರ ಗೃಹ ಸಚಿವರು ಮಾಹಿತಿ ಕೊಟ್ಟಿದ್ದಾರೆ, ಬಿಟ್ಟರೆ ಬೇರೆ ಯಾವುದೇ ಡೆವಲಪ್ಮೆಂಟ್ ಬಗ್ಗೆಯೂ ಕೂಡ ಅವರು ಮಾಹಿತಿ ಕೊಟ್ಟಿಲ್ಲ. ಆದ್ರೆ ನಿತ್ಯ ನಿರಂತರವಾಗಿ ನೂರಾರು ದೂರುಗಳು ಬರ್ತಾ ಇದೆ. ಇದರ ಕತೆ ಏನು ಮತ್ತು ಅನಾಮಿಕ ದೂರುದಾರ ಕೂಡ ಸಾಕಷ್ಟು ಜಾಗಗಳನ್ನ ನಾನು ಇನ್ನೂ ತೋರಿಸ್ತೀನಿ, ಅದನ್ನ ಉತ್ಖನನ ಮಾಡಿ ನಂಗೆ ಬಹಳ ಕ್ಲಾರಿಟಿ ಇದೆ ಅನ್ನುವಂಥ ರೀತಿಯಲ್ಲಿ ಮತ್ತೆ ಪಟ್ಟು ಹಿಡಿತಾ ಇದ್ದಾನೆ. ಆತ ತೋರಿಸುವಂತ ಜಾಗವನ್ನ ಕೂಡ ಎಸ್ ಐ ಟಿ ಉತ್ಖನನ ಮಾಡಬೇಕಾಗುತ್ತೆ. ಯಾಕಂದ್ರೆ ಎಸ್ ಐ ಟಿ ಫಾರ್ಮ್ ಆಗಿರೋದೇ ಈ ಕಾರಣಕ್ಕೋಸ್ಕರ. ಮುಂದೆ ಎಲ್ಲಾದ್ರೂ ಅವ್ರು ಮಾಡದೆ ಹೋದ್ರೂ ಕೂಡ ಅದು ಕಾನೂನಾತ್ಮಕವಾಗಿ ಅವರಿಗೆ ತೊಡಕಾಗುವಂತ ಸಾಧ್ಯತೆ ಇದೆ. ಇನ್ ಕೇಸ್ ಆ ಹದಿನೇಳರಲ್ಲಿ ಹದಿನೇಳರಲ್ಲೂ ಏನೂ ಸಿಗದೆ ಹೋಗಿದ್ರೆ ಒಂದು ಕತೆ ಬೇರೆ, ಆದರೆ ಒಂದು ಜಾಗದಲ್ಲಿ ಸಿಕ್ಕಿರುವಂತ ಕಾರಣದಿಂದ ಆತ ಹೆಣಗಳನ್ನ ಹೂತು ಹಾಕ್ತಾ ಇದ್ದಿದ್ದು ನಿಜ ಅನ್ನೋದು ಒಂದು ಹಂತಕ್ಕೆ ಸಾಬೀತಾಗಿದೆ. ಮತ್ತು ಪ್ರತ್ಯಕ್ಷದರ್ಶಿಗಳು ನಿನ್ನೆ ಕೂಡ ಒಬ್ಬ ರಾಜು ಅನ್ನುವಂತ ಆತನ ಜೊತೆಗಾರ ಕೂಡ ಅದನ್ನ ಹೇಳಿದಾನೆ, ಆತ ಹೆಣಗಳನ್ನ ಹೂತು ಹಾಕ್ತಾ ಇದ್ದ ಅನ್ನೋದು. ಹಾಗಾಗಿ ಇಲ್ಲಿ ಕಾನೂನು ಪ್ರಕ್ರಿಯೆಗಳು ಎಲ್ಲಾ ರೀತಿಯ ಕಾನೂನು ಪ್ರಕ್ರಿಯೆಗಳು ಆಗಿದೆಯಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಎಸ್ ಐ ಟಿ ಮುಂದಕ್ಕೆ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈಗ ಸಂಗ್ರಹವಾಗಿರುವಂತಹ ದಾಖಲೆಗಳು ಮತ್ತು ಬರುವಂತ ಎಫ್ ಎಸ್ ಎಲ್ ರಿಪೋರ್ಟ್ ಏನಾದರೂ ಪೂರಕವಾಗಿದ್ದು ಮತ್ತು ಅನಾಮಿಕ ಕೂಡ ಬಹಳ ಕಾನ್ಫಿಡೆನ್ಸ್ ಇಂದ ಅಂದ್ರೆ ಅಧಿಕಾರಿಗಳನ್ನ ಕನ್ವಿನ್ಸ್ ಮಾಡಿದ್ದೇ ಆದಲ್ಲಿ ಮುಂದೆ ಚಾಪ್ಟರ್ ಟೂ ಉತ್ಖನನದ ಕಾರ್ಯಾಚರಣೆ ನಡೆಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನ, ಎಲ್ಲಾ ಮಾಹಿತಿಗಳನ್ನ, ಎಲ್ಲಾ ಗ್ರೌಂಡ್ ವರ್ಕ್ ಅನ್ನ ಮಾಡ್ಕೊಂಡು ರೆಡಿ ಆಗಿರಿ ಅನ್ನುವಂಥ ಸೂಚನೆಯನ್ನ ಪ್ರಣವ್ ಮೋಹಂತಿ ಅವರು ಜಿತೇಂದ್ರ ಕುಮಾರ್ ದಯಾಮ ಆದಿಯಾಗಿ ಎಲ್ಲಾ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ನೀತಿ
ಆದಿತ್ಯ, ಇನ್ನೊಂದು ಈ ಮೊದಲಿಗೆ ಬಂದಂತ ದೂರುದಾರ ಯಾವಾಗ ಬುರುಡೆ ತೆಗೆದುಕೊಂಡು ಬಂದೋ ಆಗ್ಲೇ ಒಂದು ಗೆಸ್ ಮಾಡಲಾಗಿತ್ತು. ಸೊ ಇದಾದ ನಂತರ ಕೆಲವರು ದೂರುದಾರರು ಮುಂದೆ ಬರ್ಬೋದು, ಸಾಕ್ಷಿದಾರರು ಮುಂದೆ ಬರ್ಬೋದು ಅಂತ ಸ್ವಲ್ಪ ತಡವಾಗಾದ್ರೂ ಪರವಾಗಿಲ್ಲ, ಒಬ್ರೊಬ್ರೇ ಮುಂದಕ್ಕೆ ಬರ್ತಾ ಇದ್ದಾರೆ. ಹೊಸ ಹೊಸ ಪ್ರಕರಣಗಳು ಮುನ್ನೆಲೆಗೆ ಬರ್ತಾ ಇದೆ. ಜಯಂತ್ ಅವರಾಗಿರ್ಬೋದು, ಇದೀಗ ಸುಜಾತ ಭಟ್ ಅವರಾಗಿರ್ಬೋದು, ಇನ್ನೊಂದಷ್ಟು ಸಾಕ್ಷಿಗಳು, ಸಾಕ್ಷಿದಾರರು, ಮಾವುತ ಫ್ಯಾಮಿಲಿಯವರು ಅಂತೆಲ್ಲ ಹೇಳ್ತಾ ಇದ್ದಾರೆ. ಈ ಪ್ರಕರಣ ಹೀಗೆ ನಡ್ಕೊಂಡು ಹೋಗ್ತಾ ಇದ್ರೆ ಅಥವಾ ಪ್ರತಿ ಪ್ರಕರಣವನ್ನ ಎಸ್ ಐ ಟಿ ಹೆಗಲಿಗೆ ವಹಿಸ್ತಾ ಇದ್ರೆ ಮತ್ತೊಂದಷ್ಟು ದೂರುಗಳು ಬರಬಹುದಾದ ಅಥವಾ ಮತ್ತೊಂದಷ್ಟು ಸಾಕ್ಷಿದಾರರು ಬರಬಹುದಾದ ಈ ಪ್ರಕರಣ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಆಗಬಹುದಾದ ಸಾಧ್ಯತೆಗಳಿದೆಯಾ ಆದಿತ್ಯ? ನಿರೀಕ್ಷೆ ಮಾಡಬಹುದಾ ಈಗ್ಲೂ ಕೂಡ ಇನ್ನೂ ಯಾರಾದ್ರೂ ಹೊಸ ದೂರುದಾರರು ಬರುವಂತ ಸಾಧ್ಯತೆಗಳು ಅಲ್ಲಗಳೆಯೋ ಹಾಗಿಲ್ಲ ಅಂತ?
ನೀತಿ ನಿಜವಾಗ್ಲೂ ಹೌದು. ಯಾಕಂದ್ರೆ ಸರ್ಕಾರ ಎಸ್ ಐ ಟಿ ಫಾರ್ಮ್ ಮಾಡುವ ಸಂದರ್ಭದಲ್ಲಿ ಆದೇಶದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿತ್ತು, ಈ ರೀತಿಯ ಅನುಮಾನಾಸ್ಪದ ಕೊಲೆ ಪ್ರಕರಣಗಳು ಈತ ಈಗ ಈಗ ಈತನ ಮಾತ್ರ ವಿಚಾರಣೆ ಅಲ್ಲ, ಅಥವಾ ಈತ ಹೇಳಿರುವಂತ ವಿಚಾರ ಮಾತ್ರ ಅಲ್ಲ, ಹೆಣ ಹೂತು ಹಾಕಿರೋ ವಿಚಾರವಲ್ಲದೆ ಬೇರೆ ರೀತಿಯ ಅನು ಅನುಮಾನಾಸ್ಪದ ಪ್ರಕರಣಗಳಾಗಿರ್ಬೋದು. ಮಹಿಳಾ ಆಯೋಗ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮನವಿಯನ್ನ ಕೊಟ್ಟಿತ್ತು ಸರ್ಕಾರಕ್ಕೆ. ಹಾಗಾಗಿ ಆ ಎಲ್ಲ ಕೊಲೆ ಪ್ರಕರಣಗಳ ತನಿಖೆಯನ್ನ ಕೂಡ ಎಸ್ ಐ ಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ, ಇದನ್ನ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ಇದಕ್ಕೆ ಒಂದು ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಪ್ರಕರಣವನ್ನೇ ನಾವು ಗಮನಿಸಬಹುದು. ಎರಡು ಸಾವಿರದ ಮೂರರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ಕೂಡ ಒಂದೇ ಒಂದು ಪ್ರಕರಣ ದಾಖಲಾಗಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆಗಳು ಇಲ್ಲ. ಸ್ಟಿಲ್ ಅವರ ಒಂದು ಆ, ಲಿಖಿತ ಮತ್ತು ಮೌಖಿಕವಾದ ಆರೋಪದ ಆಧಾರದ ಮೇಲೆ ಈಗ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ, ಅದನ್ನ ಎಸ್ ಐ ಟಿಯ ಹೆಗಲಿಗೆ ಹಾಕಿದ್ದಾರೆ. ಅಂದ್ರೆ ಈಗ ಬರ್ತಾ ಇರುವಂತಹ ಕೊಲೆ ಪ್ರಕರಣಗಳು ಕೂಡ ಎಸ್ ಐ ಟಿಯ ಹೆಗಲಿಗೆ ಬೀಳುವಂತ ಎಲ್ಲಾ ಲಕ್ಷಣಗಳು ಕೂಡ ಇದೆ. ಯಾಕಂದ್ರೆ ಇದೊಂದು ತಾರ್ಕಿಕ ಅಂತ್ಯವೂ ಕೂಡ ಆಗ್ಬೇಕು. ಯಾಕಂದ್ರೆ ಬಹಳ ವರ್ಷಗಳಿಂದ ಇರುವಂತ ಪ್ರಕರಣಗಳು ಕೂಡ ಇದೆ, ಅದರ ಬಗ್ಗೆ ಸಾಕಷ್ಟು ಆರೋಪ ಪ್ರತ್ಯಾರೋಪ ಗೊಂದಲಗಳು ಇದೆ. ಅದು ಯಾವುದೇ ಹಂತಕ್ಕೆ ಹೋದ್ರೂ ಕೂಡ ಬಗೆಹರಿಯುವಂತ ಲಕ್ಷಣಗಳು ಇಲ್ಲ. ಅದು ಜೀವಂತವಾಗಿರೋದೇ ಅದಕ್ಕೊಂದು ಕ್ಲಾರಿಟಿ ಸಿಗ್ಲಿಲ್ಲ ಅನ್ನುವಂತ ಕಾರಣಕ್ಕೋಸ್ಕರ.
ಸಮಾಜದ ಸ್ವಾಸ್ಥ್ಯಕ್ಕೂ ಕೂಡ ಅದು ಒಂದು ರೀತಿ ಹಾನಿಕಾರಕ. ಅದು ಆರೋಪ ಏನೇ ಆಗಿರ್ಲಿ, ಸತ್ಯ ಆಗಿರ್ಲಿ, ಸುಳ್ಳಾಗಿರ್ಲಿ, ನಿಜ ಆಗಿರ್ಲಿ, ಏನೇ ಆಗಿರ್ಲಿ, ಬಟ್ ಸಮಾಜದ ಸ್ವಾಸ್ಥ್ಯವನ್ನ ಕಡದುವಂತ ರೀತಿಯಲ್ಲೂ ಕೂಡ ಅದು ಹಾನಿಕಾರಕನೇ. ಹಾಗಾಗಿ ಎಲ್ಲ ರೀತಿಯ ಗೊಂದಲಗಳಿಗೆ ಪ್ರಮುಖವಾಗಿ ಬೆಳ್ತಂಗಡಿ ತಾಲೂಕಿನ ಉಜಿರೆಯಿಂದ ಹಿಡಿದು ಧರ್ಮಸ್ಥಳ ಗ್ರಾಮದವರೆಗೆ ಈ ರೀತಿಯ ಪ್ರಕರಣಗಳು ಸಂಬಂಧಪಟ್ಟಂತ ಆರೋಪ ಪ್ರತ್ಯಾರೋಪಗಳು ಏನೇ ಇದ್ರೂ ಕೂಡ ಎಸ್ ಐ ಟಿಗೆ ಫಾರ್ಮ್ ಆಗಿದೆ. ಈ ತನಿಖೆಯ ಒಳಗಡೆನೆ ಅದಕ್ಕೊಂದು ತೆರೆ ಬೀಳಬೇಕು. ಏನ್ ಸತ್ಯಾಸತ್ಯತೆ ಇದೆಯೋ ಅದು ಹೊರಗಡೆ ಬರಬೇಕು. ಮುಂದಿನ ದಿನಗಳಲ್ಲಿ ಮತ್ತೆ ಈಗ ಎಸ್ ಐ ಟಿ ಆಗಿ ಒಂದು ತನಿಖಾ ವರದಿ ಅಥವಾ ಚಾರ್ಜ್ ಶೀಟ್ ಏನೇ ಸಲ್ಲಿಕೆ ಮಾಡಿದ ಬಳಿಕವಾದರೂ ಒಂದು ಅದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದಾಗಬೇಕು. ಮುಂದಕ್ಕೆ ಯಾರಿಗೆ ಅನ್ಯಾಯವಾಗಿದ್ರು ಕೂಡ ಅವ್ರಿಗೆ ನ್ಯಾಯ ಸಿಗಬೇಕು. ಸುಖ ಸುಮ್ಮನೆ ಆರೋಪ ಮಾಡುವಂತ ಆರೋಪ ಯಾರಾದ್ರೂ ಮಾಡ್ತಾ ಇದ್ರೆ ಅವರ ಆರೋಪಕ್ಕೂ ಕೂಡ ಒಂದು ಅಂತ್ಯವನ್ನ ಎಸ್ ಐ ಟಿ ಹಾಡಬೇಕಾಗಿದೆ. ಹಾಗಾಗಿ ಎಸ್ ಐ ಟಿಗೆ ಕೂಡ ಇದು ಒಂದು ಒಳ್ಳೆಯ ಸಮಯ. ಈಗ ಎಲ್ಲಾ ಪ್ರಕರಣಗಳನ್ನ ಸ್ವೀಕರಿಸುವ ಇದ್ರೆ ಈಗ ಬಂದಿರುವಂತಹ ಬಹುಪಾಲು ದೂರುಗಳನ್ನ ಕೂಡ ಎಸ್ ಐ ಟಿ ಸ್ವೀಕರುವ ಸ್ವೀಕರಿಸುವಂತ ಸಾಧ್ಯತೆಗಳು ಇದೆ. ಅದಕ್ಕೆ ಬಹಳ ಸಂಬಂಧಪಟ್ಟಿರುವಂತಹ ಜಯಂತ್ ಅವರು ನೀಡಿರುವಂತಹ ದೂರು ಎರಡು ಸಾವಿರದ ಹತ್ತರಲ್ಲಿ ಒಂದು ಮಹಿಳೆಯ ಶವವನ್ನ ಒಂದೇ ದಿನದಲ್ಲಿ ದಫನ ಮಾಡಿರುವಂತಹ ಒಂದು ಪ್ರಕರಣ. ಸೊ ಆ ಪ್ರಕರಣ ಕೂಡ ಎಸ್ ಐ ಟಿಗೆ ಹೆಗಲಿಗೆ ಬೀಳುವಂತ ಎಲ್ಲ ಲಕ್ಷಣಗಳು ಇದೆ. ಯಾಕಂದ್ರೆ ಇಷ್ಟು ದಿನ ಆದಂತಹ ಡೆವಲಪ್ಮೆಂಟ್ ನ ಆಧಾರದಲ್ಲಿ. ಹಾಗಾಗಿ ಎಸ್ ಐ ಟಿ ಅಥವಾ ಸರ್ಕಾರಕ್ಕೆ ಇದೊಂದು ಸುವರ್ಣ ಅವಕಾಶ. ಎಲ್ಲ ಗೊಂದಲಗಳಿಗೂ ಒಂದು ತೆರೆಯನ್ನ ಎಳಿಬೇಕು. ಮುಂದಕ್ಕೆ ಮುಂದಿನ ಭವಿಷ್ಯದಲ್ಲಿ ಯಾವ ಯಾವ ರೀತಿಯಲ್ಲೂ ಕೂಡ ಈ ರೀತಿಯ ಆರೋಪಗಳು, ಗಾಳಿಯಲ್ಲಿ ಗುಂಡು ಹಾರಿಸುವಂತ ರೀತಿಯ ಆರೋಪ, ಅದು ಸತ್ಯ ಅದು ಸುಳ್ಳು ಅನ್ನುವಂಥ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಇರದೆ ಒಂದೆಲ್ಲವೂ ಕ್ಲಿಯರ್ ಆಗಬೇಕು ಅನ್ನೋದೇ ಈಗ ಜನಸಾಮಾನ್ಯರ ಒಂದು ಆಗ್ರಹ, ಆಶಯವೂ ಕೂಡ ಆಗಿದೆ. ಸೊ ಎಸ್ ಐ ಟಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಪ್ರಮುಖವಾಗಿ D G I G P ಅವರು ಈಗ ಬಂದಿರುವಂತಹ ಈ ಪ್ರಕರಣಗಳ ವಿಚಾರಣೆಯಲ್ಲಿ ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ನೋಡಬೇಕಾಗಿದೆ. ಎಲ್ ಪ್ರತಿ ಪ್ರಕರಣ ಬಂದಂತ ಸಂದರ್ಭದಲ್ಲೂ ಕೂಡ ಅದರ ಸತ್ಯಾಸತ್ಯತೆಯನ್ನ, ಅಂದ್ರೆ ಮೇಲ್ನೋಟದಲ್ಲಿ ಅದು ಸತ್ಯನಾ ಸುಳ್ಳ, ಇದರಲ್ಲಿ ಏನಾದ್ರೂ ಪುಷ್ಟಿ ಇದೆಯಾ, ಇದು ನಿಜಾನ ಅನ್ನುವಂಥ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಆ ಒಂದು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಇದೇ ಕಾರಣದಿಂದ ಈಗ ಸುಜಾತ ಭಟ್ ಪ್ರಕರಣ ಕೂಡ ಈಗ ಎಸ್ ಐ ಟಿ ಹೆಗಲಿಗೆ ಹೋಗಿರೋದು. ಹಾಗಾಗಿ ಈಗ ಬಂದಿರುವಂತಹ ಪ್ರತಿ ಪ್ರಕರಣ ಏನು ಇದೆ, ದೂರುಗಳು ಏನಿದೆ, ಎಲ್ಲದರ ಪರಿಶೀಲನೆ ನಡೆಯುತ್ತೆ. ಪ್ರೈಮರಿ ಪರಿಶೀಲನೆ ಅನ್ನುವಂಥದ್ದು ನಡೆಯುತ್ತೆ. ಇನ್ ಕೇಸ್ ಈ ಕೆ ಎಸ್ ಐ ಟಿ ತನಿಖೆಗೆ ಅದು ಪೂರಕವಾಗಿದ್ದರೆ ಅದನ್ನ ಸ್ವೀಕರಿಸುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇದೊಂದು ಲಾಂಗ್ ಪ್ರೊಸೆಸ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.